ಗಾಳಿಲಿ ತೇಲಿದ ಹಾಗಿದೆ. ಅರೆ ಡಾಕ್ಟರ್ ಮೇಡಮ್, ನೀವಾ? ಮೇಡಮ್, ಇದ್ರಲ್ಲಿ ಏನಿದೆ ಗೊತ್ತಾ? ಇದರಲ್ಲಿ ಕಾಶ್ಮೀರದ ಕೇಸರಿ, ಮೈಸೂರಿಂದ ತಂದಿರೋ ಮೈಸೂರು ಪಾಕು, ದೂದ್ ಪೇಡ. ನನ್ನನ್ನೇನಕ್ಕೆ ಹಾಗೆ ನೋಡ್ತಿದ್ದೀರಾ? ಇದೆಲ್ಲ ನನ್ನ ತಂಗಿಗೋಸ್ಕರ.
ಬಾಯ್ ಮುಚ್ಚು. ಈ ತರ ಯಾವಾಗ್ಲೂ ಮಾಡೋದಕ್ಕೆ ನಿನ್ಗೆ ನಾಚಿಕೆ ಆಗೋದಿಲ್ವಾ? ನಿನ್ನಿಂದ ನಮ್ಗೆ ಎಷ್ಟು ಟೈಮ್ ವೇಸ್ಟ್ ಆಯ್ತು ಅಂತ ನಿನಗೆ ಗೊತ್ತಾ? ಚಿಕ್ಕಮ್ಮ ಅಂತ, ಮಾಮ ಅಂತ, ತಾತ ಅಂತ, ಅತ್ತೆ ಅಂತ ಹಾಸ್ಪಿಟಲ್ ಪೂರ ನಿಮ್ಮವ್ರೆ. ಬೆಡ್ಸ್ ಖಾಲಿ ಇಲ್ದೆ ಎಷ್ಟು ಪೇಷಂಟ್ಸ್ ವಾಪಸ್ ಹೋಗಿದ್ದಾರೆ ಅಂತ ನಿಮಗ್ ಗೊತ್ತಾ? ಅವ್ರ ಪ್ರಾಣದ ಜೊತೆ ನೀವ್ ಆಟ ಆಡಿದೀರಾ. ನೀವ್ ಮಾಡಿರೋ ಈ ಹುಚ್ಚು ಕೆಲ್ಸದಿಂದ ನಿಮ್ ಮುಖ ನೋಡೋಕ್ಕೂ ಇಷ್ಟ ಆಗ್ತಿಲ್ಲ. ನನಗಿನ್ ಯಾವತ್ತೂ ನಿಮ್ ಮುಖ ತೋರಿಸ್ಬೇಡಿ. Get out! I said get out!